Challakere ನರಹರಿ ಸದ್ಗುರು ಪರಂಪರೆಗೆ ಆಧ್ಯಾತ್ಮಿಕ ಜೀವಿ ಶ್ರೀಮತಿ ಇಂದ್ರಮ್ಮ ವೆಂಕಟಪ್ಪ ಶೆಟ್ಟಿಯವರ ಕೊಡುಗೆ ಅಪಾರ ಎಂದು ನರಹರಿ ಸದ್ಗುರು ಆಶ್ರಮದ ಪೀಠಾಧ್ಯಕ್ಷರಾದ ಪೂಜ್ಯ ವೈ ರಾಜರಾಮ್ ಗುರುಗಳು ಸ್ಮರಿಸಿದ್ದಾರೆ.
ಜ್ಯೋತಿ ಬೆಳಗುತ್ತಿದೆ, ಸುಖಮಯಂ ಜ್ಯೋತಿ ಬೆಳಗುತ್ತಿದೆ.
Challakere ನಗರದ ಸದ್ಭಕ್ತರಾದ ಶ್ರೀಮತಿ ಪ್ರೇಮಲೀಲಾ ರಾಮಣ್ಣ ಅವರ ಕೌಸ್ತುಭ ನಿವಾಸದಲ್ಲಿ ಶ್ರೀಮತಿ ಇಂದ್ರಮ್ಮನವರ ಸ್ಮರಣಾರ್ಥ ಆಯೋಜಿಸಿದ್ದ ವಿಶೇಷ ಸತ್ಸಂಗ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಆಶೀರ್ವಚನ ನೀಡಿದ್ದಾರೆ.
ಜ್ಞಾನವೂ ಸಿಗ್ತಾ ಇತ್ತು. ಅಷ್ಟೇ ಅಲ್ಲ, ನಮಗೇನಾದರೂ ಸಂಕಟಗಳಿದ್ದರೆ ಆ ಸಂಕಟಗಳನ್ನು ನಾಶನ ಮಾಡಿಕೊಳ್ಳಬಹುದಾಗಿರ್ತಕ್ಕಂಥ ಜ್ಞಾನ ಶಕ್ತಿಯಲ್ಲಿ ಆ ರೀತಿಯಾಗಿ ಅಲ್ಲಿ ಸುಮಾರು ವರ್ಷಗಳು, ಬಹುಶಃ ನನಗನ್ನಿಸುತ್ತೆ ಅಲ್ಲಿನೇ ಮೂವತ್ತೈದು ವರ್ಷಗಳು ಇತ್ತೇನೋ ಅನ್ನಿಸ್ತೆ. ಮುಕ್ಕಾಲು ಪಾಲು ಆಯಮ್ಮ ಜೀವನ ಮುಕ್ಕಾಲು ಪಾಲು ಆ ಮನೆಯಲ್ಲಿನೇ ಕೆಳಗಡೆ ಅನ್ ಎಂಥ ರೀತಿಯಾಗಿರ್ತಕ್ಕಂಥ ಎಲ್ಲ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿ ಸದ್ಗುರು ಸಿಂಹಾದ್ರಿ ಸ್ವಾಮಿಗಳು ಬಂದಿದ್ದಾರೆ ಅಂದ್ರೆ ಅವ್ರಿಗೆ ಇರೋದಕ್ಕೆ ಬೇಕಾದರೆ ಮೇಲ್ಗಡೆ ಒಂದು ನಿವಾಸ ಸ್ಥಾನ ಏರ್ಪಾಟು ಮಾಡಿ, ಆಮೇಲೆ ಅವ್ರಿಗೆ ಬಂದರೆ ಒಬ್ಬರನ್ನ ಕರೆಸಿ, ಒಬ್ಬ ಬ್ರಾಹ್ಮಣರನ್ನ ಕರೆಸಿ ಅವರಿಗೆ ಅಡಿಗೆ ಮಾಡಿಸಿ, ಅವರಿಗೆ ಊಟ ಬಡಿಸಿ, ಅವರಿಗೆ ಎಲ್ಲ ಬೇಕಾಗಿರ್ತಕ್ಕಂಥ ಎಲ್ಲ ಸದುಪಾಯಗಳನ್ನು ಏರ್ಪಾಟು ಮಾಡಿ ಅವರಿಂದ ಜ್ಞಾನವನ್ನು ಪಡೆದಿರ್ತಕ್ಕಂಥ ಪುಣ್ಯ ಜೀವಿ ನಮ್ಮ ಇಂದ್ರಮ್ಮನವರು. ಆಮೇಲೆ.
ಈ ಸಂದರ್ಭದಲ್ಲಿ ಇಂದ್ರಮ್ಮನವರ ಆಧ್ಯಾತ್ಮಿಕ ಪಾಂಡಿತ್ಯ ಮತ್ತು ಒಡನಾಟದ ಬಗ್ಗೆ ಶ್ರೀಮತಿ ಸಾವಿತ್ರಮ್ಮ, ಸರಸ್ವತಿ, ಗೋವಿಂದರಾಜು, ನಾಗಲಕ್ಷ್ಮಿ, ಪ್ರೇಮಲೀಲಾ ಅವರು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದಾರೆ. ಈ ಸ್ಮರಣೋತ್ಸವ ಕಾರ್ಯಕ್ರಮದಲ್ಲಿ ನರಹರಿ ಸದ್ಗುರು ಆಶ್ರಮದ ಸದ್ಭಕ್ತರಾದ ರಾಜೇಶ್ವರಿ, ಯತೀಶ್ ಎಂ ಸಿದ್ದಾಪುರ, ರಾಧಾ ಸೇರಿದಂತೆ ನರಹರಿ ಪರಂಪರೆಯ ಸದ್ಭಕ್ತರು ಭಾಗವಹಿಸಿದರು.